ಪ್ರಿಯನ ಗಜಾನನ ಸಕಲ ವಿದ್ಯೆಯ ಬಲ್ಲ ಸಂಕಟನಾಶ ಅಕಳಂಕ ಚರಿತನ ಸುತ ಗಣೇಶ. ಸಕಲ ವಿದ್ಯೆಯ ಬಲ್ಲ ಸಂಕಟನಾಶ ಅಕಳಂಕ ಚರಿತನ ಸುತ ಗಣೇಶ. ಪಂಕಜಾಸನ ಪ್ರಿಯ ಕಳೆಯೋ ಮನ ಕ್ಲೇಶ, ಪಾಲಿಸೋ ಮನ ಹರುಷ, ಮೋದಕ ಪ್ರಿಯನ ಗಜಾನನ. ಶುಕ್ಲಾಂಬರಧರ ಸಿದ್ಧಿವಿನಾಯಕ ಲೀಲಾ ಮಹಿಮನೆ ಮಂಗಳದಾಯಕ. ಶುಕ್ಲಾಂಬರಧರ ಸಿದ್ಧಿವಿನಾಯಕ ಲೀಲಾ ಮಹಿಮನೆ ಮಂಗಳದಾಯಕ. ಸುಲಲಿತ.
ಒಂದು ಲೇಖನದೊಳಗೆ ನೋಡಿದ್ದು ನೈಜ ಘಟನೆಯನ್ನು ಆಧಾರಿತ ಚಿಂತನೆ. ಇಲ್ಲಿ ಮಂಗಳೂರಲ್ಲಿ ಒಬ್ಬ ಅಜ್ಜಿ ಇರ್ತಾಳ, ಒಬ್ಬಾಕಿನ ವಾಸ ಮಾಡ್ತಿರ್ತಾಳ. ಆ ಅಜ್ಜಿ ಮನೆಗೆ ಸೂಟಿ ಒಳಗೆ ಮೊಮ್ಮಗ ಮನೆಗೆ ಬಂದಂಥ ಸಂದರ್ಭದಲ್ಲಿ ಆ ಮೊಮ್ಮಗನಿಗೆ ಓದುವ ಹವ್ಯಾಸ ಇರಂಗಿಲ್ಲ. ಟಿ ವಿ ಆಡೋದು, ಇಂಥ ಆಟ ಆಡೋದು, ಇದನ್ನು ಮೈಗೂಡಿಸಿಕೊಂಡಂಥ ಮೊಮ್ಮಗನಿಗೆ ಒಂದು ಲೇಖನ ತೆಗೆದು ಕೊಡ್ತಾಳೆ ಆಕೆ ಅಜ್ಜಿ ಹಳೆಯ ಪೆಟ್ಟಿಗೆಯಲ್ಲಿ ಐವತ್ತು ವರ್ಷಗಳ ಹಿಂದೆ ಯಾರೋ ಅದನ್ನು ಓದಿ ಹೇಳ್ತಾಳೆ. ಏನಂದ್ರೆ ಅದರೊಳಗೆ ಬರೆದಿದ್ದೇನಂದ್ರ, ಒಮ್ಮೆ ಸತ್ಯ ಸುಳ್ಳುಗಳ ಮಧ್ಯೆ ವಾದ ವಿವಾದ ನಡೀತದಂತ. ಏನಂದ್ರ, ನಾನು ಮೇಲೂ ನನ್ನನ್ನು ಹೆಚ್ಚು ಜನ ಸ್ವೀಕಾರ ಮಾಡ್ತಾರಂತ ಸತ್ಯ, ಇಲ್ಲ ಸುಳ್ಳು ಹೇಳ್ತದಂತ ನನ್ನನ್ನು ಹೆಚ್ಚು ಜನ ಸ್ವೀಕಾರ ಮಾಡ್ತಾರ.
ವಿಷಯಗಳಲ್ಲಿರ್ತಕ್ಕಂಥ ಒಂದು ಸಮಸ್ಯೆಗಳನ್ನು ಬಗೆಹರಿಸ್ಕೊಳ್ಳಿಕ್ಕೆ ಕಾಲ ಕಾಲಕ್ಕೆ ಅಂತಂದ್ರೆ ನಾವೆಲ್ಲರೂ ಒಂದ್ ಕಡೆ ಸೇರುವಂಥ ಒಂದು ಸಭೆ ಅಂತ ನಾನು ಅನ್ಕೊಂತಾ ಇದ್ದೀನಿ. ಹಾಗಾಗಿ ನಾವು ನಿಜವಾಗ್ಲೂ ತರಗತಿಯಲ್ಲಿ ಅನುಭವಿಸುವಂತಹ ಕೆಲವೊಂದು ಸಮಸ್ಯೆಗಳು ಅಂತಂದ್ರೆ ಬೇರೆ ಶಿಕ್ಷಕರಿಗೆ ಅವರಿಗೆ ಬಹಳ ಸರಳ ರೀತಿಯಲ್ಲಿ ತಿಳಿಸುವಂಥ ಒಂದು ಸಾಮರ್ಥ್ಯ ಇರ್ತದೆ. ಅಂತ ಒಂದು ತಿಳ್ಕೊಂಡು ನಮ್ಮ ಒಂದು ಮಕ್ಕಳಿಗೆ ಮುಟ್ಟಿಸುವಂಥ ಒಂದು ಕೆಲಸ ನಮ್ದಾಗಿರುತ್ತೆ. ಸೊ ಆ ಒಂದು ನಿಟ್ಟಿನಲ್ಲಿ ಏನಪ್ಪಾ ಅಂದ್ರೆ ನಾವಿಲ್ಲಿ ಸಭೆ ಸೇರ್ತಾ ಇರ್ತಕ್ಕಂಥದ್ದು.
ಪಗಾರ ಮಾಡ್ರಿ ಅಂತೇಳಿ ಕೇಳೋಕೆ ಹೋದ್ರೆ ಬಿ ಅವ್ರು ಪಗಾರ ಮಾಡಲ್ಲ. ನಾ ಇನ್ನೂ ಹತ್ತು ದಿವಸ ತನಕ ಪಗಾರ ಮಾಡಲ್ಲ ಅಂತ ಹೇಳ್ಯಾರ. ಯಾಕಾಗಲ್ಲ ಅಂತಂದ್ರೆ ನಾವು ಇದ್ರೊಳಗೆ ಬೇಜವಾಬ್ದಾರಿತನ ತೋರ್ಲಾಕತ್ತೀವಿ ಅಂತ ಹೇಳ್ಯಾರ. ನೀವೆಷ್ಟು ಮುಖ್ಯ ಗುರುಗಳ ಜೊತೆ ಸಹಕಾರ ಮಾಡಿ ನಮ್ಮ ತರಗತಿಯಲ್ಲಿರ್ತಕ್ಕಂಥ ಆಧಾರ್ ವೆರಿಫೈ ಮಾಡ್ತೀವಿ, ಅದ್ರ ಜೊತೆಗೆ ಯುವರೇಜ್ ಪ್ಲಸ್ ಇವು ಎರಡು ಮೇನ್ ಅಜೆಂಡಾ ಅದಾವ್ರಿ. ಈಗ ಯಾಕಂದ್ರೆ ಸಿ ಎಸ್ ಅವರು ಹಗಲ ರಾತ್ರಿ ಕೂಡ ರಿಪೋರ್ಟ್ ಕೇಳತ್ತದ. ನೀವು ಯಾರೋ ಅವರಿಗೆ ಮುಖ್ಯ ಗುರುಗಳಿಗೆ ಸಪೋರ್ಟಾಗಿ ಕೆಲಸ ಮಾಡಲಿಲ್ಲ ಅಂತಂದ್ರೆ, ಇಲ್ಲ ಮುಖ್ಯ ಗುರುಗಳು ಕೆಲಸ ಮಾಡಲಿಲ್ಲ ಅಂತಂದ್ರೆ, ಕ್ಲಾಸ್ನು ಪ್ರಗತಿ ನಿಂದಿರ್ತದ, ಶಾಲೆ ಪ್ರಗತಿ ನಿಂದಿರ್ತದ, ತಾಲೂಕಿನ ಪ್ರಗತಿ ನಿಂದಿರ್ತದ. ಹೀಗಾಗಿ ನಿನ್ನೆ ಎಡೆಡ್ದವ್ರಿಗೆ ಮತ್ತು ಗೌರ್ಮೆಂಟ್ದವ್ರಿಗೆ ಯಾವುದು ಪಗಾರ ಬಿಲ್ ತೆಗೆದಾರ ಸಹಿ ಮಾಡಲಿಲ್ಲ ಸರ್. ಇದು ನಿಮ್ಮ ಗಮನಕ್ಕೆ ತರ್ತೀನಿ. ಇದು ಹಿಂಗೆ ಹೋದ್ರೆ ಅವ್ರಿಗೆ ನಾವು ವಾರ ಹೋಯ್ತಾರೋ, ಒಂದು ಹತ್ತು ದಿವಸ ಹೋಯ್ತಾರೋ ಗೊತ್ತಿಲ್ಲ. ಕೆಲಸ ಹಂಡ್ರೆಡ್ ಪರ್ಸೆಂಟೇಜ್ ಮಾಡ್ಕೊಂಬರ್ರಿ, ಯಾವ ಶಾಲೆ ಹಂಡ್ರೆಡ್ ಪರ್ಸೆಂಟೇಜ್ ಆಗ್ಯದ ಅವ್ರಿಗೆ ನಾ ಬಿಲ್ ಮಾಡ್ತೀನಿ ಅಂತ ಹೇಳಿದ್ರು ಸರ್. ಪಗಾರ ಮಾಡ್ರಿ ಅಂತೇಳಿ ಕೇಳೋಕೆ ಹೋದ್ರೆ ಬಿ ಅವ್ರು ಪಗಾರ ಮಾಡಲ್ಲ. ನಾ ಇನ್ನೂ ಹತ್ತು ದಿವಸ ತನಕ ಪಗಾರ ಮಾಡಲ್ಲ ಅಂತ ಹೇಳಿದ್ರು. ಯಾಕಾಗಲ್ಲ ಅಂತಂದ್ರೆ ನಾವು ಇದ್ರೊಳಗೆ ಬೇಜವಾಬ್ದಾರಿತನ ತೋರ್ಲಾಕತ್ತೀವಿ ಸರ್. ನೀವೆಷ್ಟು ಮುಖ್ಯ ಗುರುಗಳ ಜೊತೆ ಸಹಕಾರ ಮಾಡಿ ನಮ್ಮ ತರಗತಿಯಲ್ಲಿರ್ತಕ್ಕಂಥ ಆಧಾರ್ ವೆರಿಫೈ ಮಾಡ್ತೀವಿ. ಅದ್ರ ಜೊತೆಗೆ ಯುರೈಸ್ ಪ್ಲಸ್ ಇವು ಎರಡು ಮೇನ್ ಅಜೆಂಡಾ ಅದಾವ್ರಿ ಈಗ. ಯಾಕಂದ್ರೆ ಸಿ ಎಸ್ ಅವರು ಹಗಲ ರಾತ್ರಿ ಕೂಡ ರಿಪೋರ್ಟ್ ಕೇಳತ್ತದ. ನೀವು ಯಾರೋ ಅವರಿಗೆ ಮುಖ್ಯ ಗುರುಗಳಿಗೆ ಸಪೋರ್ಟಾಗಿ ಕೆಲಸ ಮಾಡಲಿಲ್ಲ ಅಂತಂದ್ರೆ, ಇಲ್ಲ ಮುಖ್ಯ ಗುರುಗಳು ಕೆಲಸ ಮಾಡಲಿಲ್ಲ ಅಂತಂದ್ರೆ, ಕ್ಲಾಸ್ನು ಪ್ರಗತಿ ನಿಂದಿರ್ತದ, ಶಾಲೆ ಪ್ರಗತಿ ನಿಂದಿರ್ತದ, ತಾಲೂಕಿನ ಪ್ರಗತಿ ನಿಂದಿರ್ತದ. ಹೀಗಾಗಿ ನಿನ್ನೆ ಎಡೆಡ್ದವ್ರಿಗೆ ಮತ್ತು ಗೌರ್ಮೆಂಟ್ದವ್ರಿಗೆ ಯಾವುದು ಪಗಾರ ಬಿಲ್ ತೆಗೆದಾರ ಸಹಿ ಮಾಡಲಿಲ್ಲ ಸರ್. ಇದು ನಿಮ್ಮ ಗಮನಕ್ಕೆ ತರ್ತೀನಿ. ಇದು ಹಿಂಗೆ ಹೋದ್ರೆ ಅವ್ರಿಗೆ ನಾವು ವಾರ ಹೋಯ್ತಾರೋ, ಒಂದು ಹತ್ತು ದಿವಸ ಹೋಯ್ತಾರೋ ಗೊತ್ತಿಲ್ಲ. ಕೆಲಸ ಹಂಡ್ರೆಡ್ ಪರ್ಸೆಂಟೇಜ್ ಮಾಡ್ಕೊಂಬರ್ರಿ, ಯಾವ ಶಾಲೆ ಹಂಡ್ರೆಡ್ ಪರ್ಸೆಂಟೇಜ್ ಆಗ್ಯದ ಅವ್ರಿಗೆ ನಾ ಬಿಲ್ ಮಾಡ್ತೀನಿ ಅಂತ ಹೇಳಿದ್ರು ಸರ್.